ಟ್ರಂಪ್ ಸುಂಕಗಳಿಂದ ಭಾರತಕ್ಕೆ ನಿಜವಾಗಿಯೂ ಯಾವುದೇ ತೊಂದರೆ ಇಲ್ವಾ ಅಥವಾ ಅದು ಕೇವಲ ಆಶಾಭಾವನೆನಾ? ಅಮೆರಿಕದಲ್ಲಿರುವ ಮೂರು ಲಕ್ಷ ಭಾರತೀಯ ವಿದ್ಯಾರ್ಥಿಗಳ ಭವಿಷ್ಯ ಅಪಾಯದಲ್ಲಿರುವಾಗ ಮೋದಿ ಸರ್ಕಾರ ಯಾಕೆ ಮೌನವಾಗಿದೆ? ಟ್ರಂಪ್ ಅವರ ಆಕ್ರಮಣಕಾರಿ ಆರ್ಥಿಕ ಕ್ರಮಗಳು ಭಾರತದ ಆರ್ಥಿಕತೆಯನ್ನ ಅಲುಗಾಡಿಸಬಹುದಾ? ಚೀನಾದ ಮೇಲೆ ಶೇಕಡಾ ನೂರ ನಾಲ್ಕರಷ್ಟು ಸುಂಕದ ಪರಿಣಾಮವಾಗಿ ಅಮೆರಿಕ ಚೀನಾ ಸಂಘರ್ಷ ಭಾರತವನ್ನೂ ಬಿರುಗಾಳಿಗೆ ಸಿಕ್ಕಿಸಲಿದೆಯಾ? ನಕಾರಾತ್ಮಕ ಪರಿಣಾಮದ ಬಗ್ಗೆ ಆರ್ಬಿಐ ಗವರ್ನರ್ ಎಚ್ಚರಿಕೆ ಕೊಟ್ಟಾಗಲೂ ಯಾಕೆ ಸರ್ಕಾರದ ಅಧಿಕೃತ ಪ್ರತಿಕ್ರಿಯೆ ಇಲ್ಲ? ಕುಸಿತಾ ಇರುವ ಜಿಡಿಪಿ ಮತ್ತು ಬಾಹ್ಯ ಒತ್ತಡವನ್ನ ಭಾರತ ಏಕಕಾಲದಲ್ಲಿ ನಿಭಾಯಿಸಬಹುದಾ? ಹೆಚ್ಚುತ್ತಿರುವ ಅಮೆರಿಕ ಚೀನಾ ಉದ್ವಿಗ್ನತೆಯ ಹೊತ್ತಲ್ಲಿ ಭಾರತ ತನ್ನ ನಿಲುವನ್ನ ಸ್ಪಷ್ಟಪಡಿಸಲೇಬೇಕಾಗಿದೆಯಾ? ಟ್ರಂಪ್ ಪ್ರತಿಸುಂಕದಿಂದಾಗಿ ಅಮೆರಿಕ ಹಾಗೂ ಚೀನಾ ನಡುವೆ ಟ್ರೇಡ್ ವಾರ್ ಶುರುವಾಗಿರುವಂತಹ ಹೊತ್ತಿನಲ್ಲಿ ಭಾರತದ ಕಳವಳಕ್ಕೆ ಕಾರಣವಾಗಿರುವ ಅಂಶಗಳು ಏನೇನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಪರಿಶೀಲಿಸೋಣ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಆದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣುವಂತ ಸಬ್ಸ್ಕ್ರೈಬ್ ಬಟನ್ ಹಾಗೇನೆ ಬೆಲ್ ಐಕನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯವನ್ನ ಕೆಳಗೆ ಕಮೆಂಟ್ ಮಾಡಿ, ಹಾಗೇನೆ ಇದರ ಲಿಂಕ್ ಅನ್ನ ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನೇರವಾಗಿ ವಿಚಾರಕ್ಕೆ ಬರೋದಾದ್ರೆ, ಟ್ರಂಪ್ ಚೀನಾದ ಮೇಲೆ ಶೇಕಡಾ ನೂರ ನಾಲ್ಕರಷ್ಟು ಸುಂಕವನ್ನ ವಿಧಿಸಿದ್ದಾರೆ. ಎರಡೂ ದೇಶಗಳ ಮಧ್ಯೆ ದೊಡ್ಡ ಟ್ರೇಡ್ ವಾರ್ ನಡೆದಿದೆ. ಈ ಮೊದಲು ಚೀನಾ ಅಮೆರಿಕದಿಂದ ಬರುವ ವಸ್ತುಗಳ ಮೇಲೆ ಶೇಕಡ ಮೂವತ್ನಾಲ್ಕರಷ್ಟು ಸುಂಕವನ್ನ ವಿಧಿಸಿತ್ತು. ಈಗ ಅದನ್ನ ಶೇಕಡ ಎಂಬತ್ನಾಲ್ಕಕ್ಕೆ ಹೆಚ್ಚಿಸಿ ಅಮೆರಿಕಕ್ಕೆ ತಿರುಗೇಟನ್ನ ಕೊಟ್ಟಿದೆ. ಟ್ರಂಪ್ ನಿರ್ಧಾರದಿಂದಾಗಿ ಅಮೆರಿಕ, ಚೀನಾ, ಜಪಾನ್ ಮತ್ತು ಇತರ ಹಲವು ಕಡೆಗಳ ಮಾರುಕಟ್ಟೆಗಳು ಮತ್ತೆ ಕುಸಿದಿವೆ. ಏಪ್ರಿಲ್ ಒಂಬತ್ತರಿಂದ ಭಾರತದಲ್ಲೂ ಟ್ರಂಪ್ ಸುಂಕ ಜಾರಿಗೆ ಬಂದಿದೆ. ಟ್ರಂಪ್ ನಿರ್ಧಾರದಿಂದ ಅಮೆರಿಕದಲ್ಲಿ ಅಧ್ಯಯನ ಮಾಡುವ ಮೂರು ಲಕ್ಷ ಭಾರತೀಯ ವಿದ್ಯಾರ್ಥಿಗಳ ಮೇಲೇನೂ ಕೆಟ್ಟ ಪರಿಣಾಮ ಆಗಲಿದೆ. ಈ ಹಿಂದೆ ವಿದ್ಯಾರ್ಥಿಗಳು ತಮ್ಮ ಅಧ್ಯಯನ ಮುಗಿದ ನಂತರ ಮೂರು ವರ್ಷಗಳ ಕಾಲ ಅಮೆರಿಕದಲ್ಲಿ ಕೆಲಸ ಮಾಡೋಕೆ ಅವಕಾಶ ಇತ್ತು. ಟ್ರಂಪ್ ಈಗ ಈ ನಿಯಮವನ್ನ ಬದಲಾಯಿಸಲಿದ್ದಾರೆ. ಈ ನಿಯಮ ಬದಲಾದ್ರೆ ಭಾರತೀಯ ವಿದ್ಯಾರ್ಥಿಗಳು ತಮ್ಮ ಅಧ್ಯಯನ ಮುಗಿದ ತಕ್ಷಣ ಅಮೆರಿಕವನ್ನ ತೊರಿಬೇಕಾಗತ್ತೆ. ಭಾರತೀಯ ವಿದ್ಯಾರ್ಥಿಗಳು ಕೋಟ್ಯಾಂತರ ರೂಪಾಯಿ ಸಾಲವನ್ನ ಪಡೆದು ಅಮೆರಿಕಕ್ಕೆ ಓದೋಕ್ ಹೋಗ್ತಾರೆ. ಅಮೆರಿಕದ ಕಾಲೇಜುಗಳು ಅವರಿಂದ ಬಹಳಷ್ಟು ಗಳಿಸುತ್ತೆ. ಭಾರತೀಯ ವಿದ್ಯಾರ್ಥಿಗಳು ಮೂರು ವರ್ಷಗಳ ಕಾಲ ಕೆಲಸ ಮಾಡುವ ಮೂಲಕ ತಮ್ಮ ಅಧ್ಯಯನ ವೆಚ್ಚವನ್ನ ಭರಿಸೋದಕ್ಕೆ ಸಾಧ್ಯ ಇತ್ತು. ಆದ್ರೆ ಈಗ ಟ್ರಂಪ್ ಹೊಡೆತಕ್ಕೆ ಭಾರತ ನಲುಗುವಂತಾಗಿದೆ. ಭಾರತ ಸರ್ಕಾರದ ಯಾವುದೇ ಸಚಿವರು ಇದರ ಬಗ್ಗೆ ಮಾತನಾಡ್ತಾ ಇಲ್ಲ. ಅಮೆರಿಕದಲ್ಲಿ ಓದ್ತಿರುವಂತ ಮಕ್ಕಳ ಕುಟುಂಬಗಳು ಈಗ ತುಂಬಾ ಚಿಂತೆಗೀಡಾಗಿವೆ. ಅವರಲ್ಲಿ ಹೆಚ್ಚಿನವರು ಮೋದಿ ಮೋದಿ ಅಂತ ಜಪ್ಸೋ ಜನರೇ ಆಗಿದ್ದಾರೆ. ಈಗ ಭಾರತ ಸರ್ಕಾರ ಲಕ್ಷಾಂತರ ಭಾರತೀಯ ವಿದ್ಯಾರ್ಥಿಗಳಿಗೆ ಏನಾದರೂ ಭರವಸೆಯನ್ನ ನೀಡಬಹುದಾ? ಟ್ರಂಪ್ ಅವರನ್ನ ಆತ್ಮೀಯ ಗೆಳೆಯ ಅಂತ ಕರೆಯುವ ಪ್ರಧಾನಿ ಮೋದಿ ಅವರು ನಮ್ಮ ವಿದ್ಯಾರ್ಥಿಗಳಿಗೆ ಹೀಗೆ ಮಾಡದಂತೆ ತನ್ನ ಫ್ರೆಂಡ್ ಟ್ರಂಪ್ ಬಳಿಯಲ್ಲಿ ಕೇಳ್ತಾರ? ಸುಂಕದ ಪರಿಣಾಮ ಏನೂ ಇರೋದಿಲ್ಲ ಅಂತ ಟಿವಿಗಳಲ್ಲಿ ಪರಿಣಿತರು ಅಂತ ಅನ್ಸ್ಕೊಂಡವರು ಹೇಳತೊಡಗಿದ್ದಾರೆ. ನಿಜವಾಗಿಯೂ ಏನೂ ಆಗೋದಿಲ್ಲ ಅಂತಾದ್ರೆ ಈಗ ಭಾರತೀಯ ವಿದ್ಯಾರ್ಥಿಗಳ ಪಾಲಿಗೆ ಎದುರಾಗಿರುವ ಕಷ್ಟವನ್ನ ಏನಂತ ಕರಿಬೇಕು? ಅವರಿಗೆ ಅಮೆರಿಕದಲ್ಲಿ ಉದ್ಯೋಗಗಳು ಸಿಗೋದಿಲ್ಲ, ಇಂಟರ್ನ್ಶಿಪ್ಗೆ ಅವಕಾಶ ಇರೋದಿಲ್ಲ. ಇದು ಕೆಟ್ಟ ಪರಿಣಾಮ ಅಲ್ವಾ? Reserve bank governor Sanjay Malhotra ಭಾರತದ ಜಿಡಿಪಿ ಅಂದಾಜುಗಳನ್ನ ಕಡಿಮೆ ಮಾಡಿದ್ದಾರೆ. ರೆಪೋ ದರವನ್ನ ಕಡಿಮೆ ಮಾಡಲಾಗಿದೆ. ಆದರೆ ಇನ್ನೂ ಎಷ್ಟು ಕಡಿಮೆ ಮಾಡಲಾಗತ್ತೆ ಅಂತ ಕೇಳಿದ್ದಕ್ಕೆ ನಾನು ಮಹಾಭಾರತದ ಸಂಜಯ್ನಲ್ಲ ಅಂತ ಸಂಜಯ್ ಮಲ್ಹೋತ್ರಾ ಹೇಳಿದ್ದಾರೆ. ಅಂದ್ರೆ ಏನಾಗ್ಲಿದೆ ಅನ್ನೋದು ಅವರಿಗೂ ಈಗ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ.
ಆದರೆ ಸರ್ಕಾರದ ಗುಣಗಾನದಲ್ಲಿ ತೊಡಗಿರೋರು ಸುಂಕ ಭಾರತದ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ ಅಂತ ಹೇಳ್ತಾನೆ ಇದ್ದಾರೆ. ಎಪ್ಪತ್ತು ದೇಶಗಳು ಸುಂಕದ ಬಗ್ಗೆ ಕರೆ ಮಾಡಿ ಚರ್ಚಿಸೋಕೆ ಬಯಸ್ತಿವೆ ಅಂತ ಟ್ರಂಪ್ ಅವರ ಕಾರ್ಯದರ್ಶಿ ಹೇಳ್ತಾರೆ. ಅವರು ಸುಂಕವನ್ನ ಕಡಿಮೆ ಮಾಡೋ ಬಗ್ಗೆ ಮಾತನಾಡ್ತಿದ್ದಾರೆ. ಆದ್ರೆ ಟ್ರಂಪ್ ಅದೇ ಮಾತನ್ನ ಅಸಭ್ಯ ರೀತಿಯಲ್ಲಿ ಹೇಳ್ತಾರೆ. ಭಾರತ ತನ್ನ ಆಕ್ಷೇಪಣೆಯನ್ನ ದಾಖಲಿಸಬಹುದು, ಆದ್ರೆ ಅದು ಹಾಗೆ ಮಾಡೋದಿಲ್ಲ. ಟ್ರಂಪ್ ಅಸಭ್ಯ ಭಾಷೆ ಬಳಸಿದ್ದಾರೆ ಅಂತ ಭಾರತದ ನಾಯಕರು ಹೇಗೆ ಹೇಳ್ತಾರೆ? ಟ್ರಂಪ್ ಚೀನಾದ ಜನರನ್ನ ಅವರ ಬುದ್ಧಿಮತ್ತೆಯ ಬಗ್ಗೆ ಪ್ರಶ್ನಿಸ್ತಿದ್ದಾರೆ. ನಿಮ್ಮ ಆರ್ಥಿಕತೆ ಭಾರಿ ನಷ್ಟವನ್ನು ಅನುಭವಿಸಬೇಕಾಗತ್ತೆ ಅಂತ ಅವರು ಚೀನಾದ ಜನರಿಗೆ ಹೇಳ್ತಿದ್ದಾರೆ. ನಾವ್ ಯಾರಿಗೂ ಹೆದರೋದಿಲ್ಲ, ಬೆದರಿಕೆಗಳಿಗೆ ಮಣಿಯೋದಿಲ್ಲ ಅಂತ ಚೀನಾದ ವಿದೇಶಾಂಗ ಸಚಿವಾಲಯ ಹೇಳಿದೆ. ಈ ಎರಡೂ ದೇಶಗಳು ಪರಸ್ಪರ ಹೆದರೋದಿಲ್ಲ. ಆದ್ರೆ ವಿಶ್ವ ಷೇರು ಮಾರುಕಟ್ಟೆಯಲ್ಲಿ ಭಾರಿ ಕುಸಿತ ಕಂಡು ಬಂದಿದೆ. ಇಷ್ಟೆಲ್ಲ ಆದ್ಮೇಲೂ ಯಾರಾದ್ರೂ ಟ್ರಂಪ್ ಅವರನ್ನ ಬೆಂಬಲಿಸಿದ್ದಾರೆ ಅಂತಂದ್ರೆ ಅವರು ಭಾರತದ ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್. ಚೀನಾದ ದುಷ್ಕೃತ್ಯಗಳಿಂದಾಗಿ ಟ್ರಂಪ್ ಇದನ್ನೆಲ್ಲ ಮಾಡುವಂತಾಗಿದೆ ಅಂತ ಅವರು ಹೇಳಿದ್ದಾರೆ. ಟ್ರಂಪ್ ಅವರನ್ನೆಲ್ಲ, ಚೀನಾವನ್ನ ಗೋಯಲ್ ದೂಷಿಸ್ತಾ ಇದ್ದಾರೆ. ಅಮೆರಿಕ ಚೀನಾ ನಡುವೆ ಒಬ್ಬರ ಮೇಲೊಬ್ಬರು ಮುಗಿ ಬೀಳೋದು ಜೋರಾಗತೊಡಗಿದೆ. ಜಗತ್ತಿನ ವ್ಯವಹಾರಗಳು ನೆಲ ಕಚ್ಚೋಕೆ ಪ್ರಾರಂಭಿಸಿವೆ. ಅಮೆರಿಕ ಎಲ್ರಿಗೂ ಬೆದರಿಕೆ ಹಾಕ್ತಿದೆ, ಮತ್ತೆ ನಾವು ಭಾರತಕ್ಕೆ ಏನೂ ತೊಂದರೆ ಇಲ್ಲ ಅಂತ ಹೇಳ್ತಾ ಕೂತಿದ್ದೀವಿ. ಕೃಷಿ ಉತ್ಪನ್ನಗಳ ಆಮದಿನ ಬಗ್ಗೆ ಭಾರತ ಅಮೆರಿಕಕ್ಕೆ ಏನ್ ಭರವಸೆ ಕೊಟ್ಟಿದೆ? ಭಾರತೀಯ ರೈತರು ಮತ್ತು ಪಶುಸಂಗೋಪನೆಯ ಮೂಲಕ ತಮ್ಮ ಜೀವನೋಪಾಯವನ್ನ ಗಳಿಸೋರಿಗೆ ಅಮೆರಿಕದ ರೈತರು ಎಷ್ಟು ಸಬ್ಸಿಡಿ ಪಡಿತಾರೆ ಅಂತ ತಿಳಿದಿದ್ಯಾ? ಅವರು ತಮ್ಮ ಕೃಷಿ ಉತ್ಪನ್ನಗಳನ್ನ ಇಲ್ಲಿಗೆ ತಂದಾಗ ಹಾಲಿನ ಉತ್ಪಾದನೆಯಿಂದ ಇತರ ಉತ್ಪನ್ನಗಳವರೆಗೆ ಭಾರತೀಯ ರೈತರು ಸಬ್ಸಿಡಿಗಳಿಲ್ಲದೆ ಸ್ಪರ್ಧಿಸೋಕೆ ಸಾಧ್ಯವಾಗತ್ತಾ? ಭಾರತ ತನ್ನ ಸುಂಕವನ್ನ ಎಷ್ಟು ದರದಲ್ಲಿ ಕಡಿಮೆ ಮಾಡುತ್ತೆ ಮತ್ತು ಕೃಷಿ ಮೇಲಿನ, ಡೈರಿ ಉತ್ಪನ್ನಗಳ ಮೇಲಿನ ಸುಂಕವನ್ನ ಕಡಿಮೆ ಮಾಡಿದ್ರೆ ಪಶುಸಂಗೋಪನೆಯ ಮೂಲಕ ಬದುಕನ್ನ ನಡೆಸುವ ಲಕ್ಷಾಂತರ ಜನರ ಗತಿ ಏನಾಗತ್ತೆ? ಭಾರತಕ್ಕೆ ಏನೂ ತೊಂದರೆ ಇಲ್ಲ ಎನ್ನುವ ಪರಿಣಿತರು ಈ ಸತ್ಯವನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ವಿವರಗಳು ತಿಳಿದಿರದೇ ಇರುವಾಗ ಟ್ರಂಪ್ ಸುಂಕ ಭಾರತದ ಮೇಲೆ ಪರಿಣಾಮ ಬೀರುವುದಿಲ್ಲ ಅಂತ ಹೇಳುವ ಆತುರವನ್ನ ಯಾಕೆ ತೋರಿಸಲಾಗ್ತಾ ಇದೆ? ಕೃಷಿ ಉತ್ಪನ್ನಗಳ ಮೇಲಿನ ಸುಂಕವನ್ನ ಕಡಿಮೆ ಮಾಡುವುದಾಗಿ ಭಾರತ ಭರವಸೆ ನೀಡ್ತಿದೆ ಅಂತ ಸೆನೆಟ್ನಿಂದ ತಿಳಿದು ಬಂದಿದೆ. ಹಲವು ವರ್ಷಗಳಿಂದ ಅಮೆರಿಕ ಭಾರತಕ್ಕೆ ಕೋಳಿ ಕಾಲುಗಳನ್ನ ಆಮದು ಮಾಡಿಕೊಳ್ಳೋಕೆ ಒತ್ತಾಯಿಸ್ತಾ ಇದೆ. ಯಾಕಂದ್ರೆ ಅಮೆರಿಕದಲ್ಲಿ ಅವರು ಹೆಚ್ಚಾಗಿ ಕೋಳಿಯ ಎದೆ ಭಾಗವನ್ನ ತಿಂತಾರೆ ಮತ್ತು ಕಾಲುಗಳು ತ್ಯಾಜ್ಯವಾಗಿರುತ್ತೆ. ಕೆಲ ವರ್ಷಗಳ ಹಿಂದೆ ಜಾರ್ಜ್ ಬುಷ್ ಭಾರತಕ್ಕೆ ಬಂದಾಗ ಭಾರತ ತನ್ನ ಮಾರುಕಟ್ಟೆಯನ್ನ ತೆರೆಯುವಂತೆ ಮಾಡೋಕೆ ಅವರು ಬಹಳ ಪ್ರಯತ್ನಿಸಿದ್ರು. ಈಗೇನಾದ್ರೂ ನಮ್ಮ ದೇಶದಲ್ಲಿ ಕೋಳಿ ಕಾಲುಗಳನ್ನ ಆಮದು ಮಾಡ್ಕೊಳ್ಳೋಕೆ ಒಪ್ಪಿದ್ರೆ ಇಲ್ಲಿನ ಕೋಳಿ ಉದ್ಯಮದ ಕತೆ ಏನಾಗ್ಲಿದೆ? ಅವರು ತಮ್ಮ ರೈತರಿಗೆ ನಲವತ್ತೆರಡು ಬಿಲಿಯನ್ ಡಾಲರ್ ಸಬ್ಸಿಡಿ ನೀಡ್ತಾರೆ ಮತ್ತು ಇದರಿಂದಾಗಿ ಅಂತಾರಾಷ್ಟ್ರೀಯ ಬೆಲೆಗಳು ಕುಸಿಯತ್ತೆ. ಅಂತಾರಾಷ್ಟ್ರೀಯ ಬೆಲೆಗಳು ಕುಸಿದಾಗ ಅವರ ಉತ್ಪನ್ನಗಳು ನಮ್ಮ ಉತ್ಪನ್ನಗಳಿಗೆ ಹೋಲಿಸಿದ್ರೆ ಅಗ್ಗವಾಗಿರುತ್ತೆ ಅನ್ನೋದು ಬಹಳ ಸ್ಪಷ್ಟ. ಈ ಕಾರಣದಿಂದಾಗಿನೇ ಏನೇ ಕಷ್ಟ ಬಂದ್ರೂ ನಾವು ಕೃಷಿಯನ್ನ ರಕ್ಷಿಸಿಕೊಳ್ಳೇಬೇಕಾಗಿದೆ. ಯಾಕಂದ್ರೆ ಇವತ್ತು ನಾವು ಭಾರತದ ಆಹಾರ ಭದ್ರತೆ ಅಥವಾ ಜೀವನೋಪಾಯ ಭದ್ರತೆ ಅಥವಾ ಉದ್ಯೋಗದ ಬಗ್ಗೆ ಮಾತಾಡಿದ್ರೆ ಭಾರತದಲ್ಲಿ ಇದಕ್ಕಿಂತ ದೊಡ್ಡ ಉದ್ಯೋಗವನ್ನು ಒದಗಿಸುವ ವಲಯ ಮತ್ತೊಂದಿಲ್ಲ.
ಅಮೆರಿಕದಲ್ಲಿ ರೈತರಿಗೆ ಕೋಟ್ಯಾಂತರ ರೂಪಾಯಿಗಳ ಸಬ್ಸಿಡಿಗಳನ್ನ ನೀಡಲಾಗತ್ತೆ. ಭಾರತದ ರೈತರು ಅದರ ಮುಂದೆ ನಿಲ್ಲೋದಕ್ಕೂ ಸಾಧ್ಯ ಆಗೋದಿಲ್ಲ. ಅಮೆರಿಕದಲ್ಲಿ ಹತ್ತಿ ಬೆಳೆಯುವ ಎಂಟು ಸಾವಿರ ರೈತರು ಪಡೆಯುವ ಒಟ್ಟು ಸಬ್ಸಿಡಿ ಪ್ರತಿ ವರ್ಷ ಲಕ್ಷ ಡಾಲರ್ಗಳಿಗಿಂತ ಹೆಚ್ಚು. ಅದಕ್ಕೆ ಹೋಲಿಸಿದ್ರೆ ನಮ್ಮ ದೇಶದಲ್ಲಿ ಹತ್ತಿ ಬೆಳೆಯುವ ತೊಂಬತ್ತೆಂಟು ಲಕ್ಷ ರೈತರಿಗೆ ಸಿಗುವ ಸಬ್ಸಿಡಿ ಬಹಳನೇ ಕಡಿಮೆ. ಅಲ್ಲಿ ಒಬ್ಬೊಬ್ಬ ಹತ್ತಿ ಬೆಳೆಗಾರನ ಬಳಿ ಹೆಕ್ಟೇರ್ ಗಟ್ಟಲೆ ಭೂಮಿ ಇದೆ. ಇಲ್ಲಿ ಒಬ್ಬೊಬ್ಬನ ಬಳಿ ಅರ್ಧ ಎಕರೆ, ಒಂದ್ ಎಕರೆ ಲೆಕ್ಕದಲ್ಲಿ ಭೂಮಿ ಇರಬಹುದು. ಹೀಗಿರುವಾಗ ಎರಡನ್ನೂ ಹೇಗೆ ಹೋಲಿಕೆ ಮಾಡ್ಬೋದು? ನಾವು ನಮ್ಮ ರಫ್ತಿನ ಮೇಲೆ ಸುಂಕಗಳನ್ನು ವಿಧಿಸಿದಾಗ ಅವು ಸಂಪೂರ್ಣವಾಗಿ ಡಬ್ಲ್ಯೂ ಟಿ ಒಗೆ ಅನುಗುಣವಾಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಅವುಗಳನ್ನ ಉಲ್ಲಂಘನೆ ಮಾಡಿಲ್ಲ. ಆದ್ರೆ ಅಮೆರಿಕ ಏಪ್ರಿಲ್ ಒಂಬತ್ತರಿಂದ ಭಾರತದ ಮೇಲೆ ಶೇಕಡ ಇಪ್ಪತ್ತಾರರಷ್ಟು ಸುಂಕವನ್ನ ವಿಧಿಸ್ತಾ ಇದೆ. ಷೇರು ಮಾರುಕಟ್ಟೆಯಲ್ಲಿ ಕುಸಿತವಾಗಿದೆ, ಆದ್ರೆ ಅದು ದೊಡ್ಡ ಕುಸಿತ ಅಲ್ಲ. ಹಾಗಂತ ಚಿಂತೆಗಳು ಮುಗಿದಿವೆ ಅಂತಾನೂ ಅರ್ಥ ಅಲ್ಲ. ಟ್ರಂಪ್ ಸುಂಕದಿಂದಾಗಿ ಏಪ್ರಿಲ್ ಒಂಬತ್ತರಂದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಬ್ಯಾರೆಲ್ಗೆ ಐವತ್ತೇಳು ಡಾಲರ್ ಏರ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹೀಗಾಗಿತ್ತು ಅಂತ ಹೇಳಲಾಗತ್ತೆ. ಆದ್ರೆ ಭಾರತದಲ್ಲಿ ಯಾರೂ ಕೂಡ ಇಲ್ಲಿ ಪೆಟ್ರೋಲ್ ಬೆಲೆ ಅಗ್ಗವಾಗತ್ತಾ ಅಥವಾ ಇಲ್ವಾ ಅಂತ ಚಿಂತೆ ಮಾಡೋದಿಲ್ಲ. ಪೆಟ್ರೋಲಿಯಂ ಉತ್ಪನ್ನಗಳ ಮೇಲಿನ ತೆರಿಗೆಯಿಂದ ಭಾರತದಲ್ಲಿ ಎಷ್ಟು ಹಣ ಸಂಗ್ರಹ ಆಗತ್ತೆ? ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಐದು ಪಾಯಿಂಟ್ ಐದು ಲಕ್ಷ ಕೋಟಿ ರೂಪಾಯಿ ತೆರಿಗೆ ಸಂಗ್ರಹಿಸಲಾಗಿದೆ ಅಂತ ಸರ್ಕಾರವೇ ಸಂಸತ್ತಿನಲ್ಲಿ ತಿಳಿಸಿದೆ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆರು ಪಾಯಿಂಟ್ ಏಳು ಎರಡು ಲಕ್ಷ ಕೋಟಿ ರೂಪಾಯಿಯನ್ನ ಸಂಗ್ರಹಿಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏಳು ಪಾಯಿಂಟ್ ಏಳು ನಾಲ್ಕು ಲಕ್ಷ ಕೋಟಿ ರೂಪಾಯಿಗೆ ಅದು ಏರಿಕೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರಲ್ಲಿ ಏಳು ಪಾಯಿಂಟ್ ನಾಲ್ಕು ಎಂಟು ಲಕ್ಷ ಕೋಟಿ ರೂಪಾಯಿ ತೆರಿಗೆ ಸಂಗ್ರಹ ಆಗಿತ್ತು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಏಳು ಪಾಯಿಂಟ್ ಐದು ಒಂದು ಲಕ್ಷ ಕೋಟಿ ರೂಪಾಯಿ ತೆರಿಗೆಯನ್ನು ಸಂಗ್ರಹ ಮಾಡಲಾಗಿತ್ತು. ಐದು ವರ್ಷಗಳಲ್ಲಿ ಪೆಟ್ರೋಲಿಯಂ ತೆರಿಗೆ ಸುಮಾರು ಎರಡು ಪಾಯಿಂಟ್ ಏಳು ಐದು ಲಕ್ಷ ಕೋಟಿಯಷ್ಟು ಹೆಚ್ಚಾಗಿದೆ. ಮತ್ತೊಂದು ಕಡೆ ಜನರಿಂದ ಲಕ್ಷ ಲಕ್ಷ ಕೋಟಿ ಟೋಲ್ ಶುಲ್ಕವನ್ನ ವಸೂಲಿ ಮಾಡಲಾಗ್ತಿದೆ. ಭಾರತದ ಜನ ದುಡಿತಿರೋದೇ ದೇಶದಲ್ಲಿ ಹೆದ್ದಾರಿ ಕಟ್ಟೋದಕ್ಕ ಅನ್ನೋ ಸಂಶಯ ಬರ್ಲಿಕ್ಕೆ ಶುರುವಾಗಿದೆ. ಯಾಕಂದ್ರೆ ಇಲ್ಲಿ ಜನ ಜಿ ಎಸ್ ಟಿ ಕಟ್ತಾರೆ, ಇಲ್ಲಿ ಜನ ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ, ಇಲ್ಲಿ ಜನ ಟೋಲ್ ಶುಲ್ಕ ಕಟ್ತಾರೆ, ಅಷ್ಟೇ ಅಲ್ಲ ಇಲ್ಲಿ ಜನ ರೋಡ್ ಟ್ಯಾಕ್ಸ್ ಕೂಡ ಕಟ್ತಾರೆ. ಹೀಗೆ ಜನರಿಂದ ಎಲ್ಲ ರೀತಿಯಿಂದಲೂ ಸುಂಕವನ್ನ ವಸೂಲಿ ಮಾಡಲಾಗ್ತಿದೆ. ಭಾರತದ ಜನ ಸುಂಕದ ಸುಳಿಯಲ್ಲಿನೇ ಸಿಲುಕಾಕೊಂಡಿದ್ದಾರೆ. ಅಮೆರಿಕದಲ್ಲಿ ಟ್ರಂಪ್ ಆಗಾಗ ಪ್ರೆಸ್ ಮೀಟ್ ಮಾಡ್ತಾರೆ, ಪ್ರಶ್ನೆಗಳಿಗೆ ಉತ್ತರಿಸ್ತಾರೆ. ಆದ್ರೆ ಇಲ್ಲಿನ ಮಡಿಲ ಮೀಡಿಯಾಗಳು ಇಲ್ಲಿನ ಸರ್ಕಾರಕ್ಕೆ ಒಂದೇ ಒಂದು ಪ್ರಶ್ನೆನೂ ಕೇಳೋದಿಲ್ಲ. ಅದರ ಬದಲಿಗೆ ಟ್ರಂಪ್ ಪ್ರತಿ ಸುಂಕದಿಂದಾಗಿ ಏನೂ ತೊಂದರೆ ಇಲ್ಲ ಅನ್ನೋ ಪರಿಣಿತರ ಹೇಳಿಕೆಗಳನ್ನ ಮಾತ್ರ ಇಲ್ಲಿನ ಮೀಡಿಯಾಗಳು ಆಗಾಗ ಪ್ರಸಾರ ಮಾಡುತ್ತೆ. ಅತಿದೊಡ್ಡ ನಕಾರಾತ್ಮಕ ಪರಿಣಾಮ ಅಮೆರಿಕದ ಮೇಲಾಗುವ ಸಾಧ್ಯತೆ ಇದೆ. ಟ್ರಂಪ್ ಸುಂಕ ನೀತಿಯಿಂದ ಹೊಡೆದಿರುವಂತಹ ಸೆಲ್ಫ್ ಗೋಲ್ ಮೂಲಕ ಅಮೆರಿಕದ ಆರ್ಥಿಕತೆ ನಾಶವಾಗತ್ತೆ. ಅಮೆರಿಕದಲ್ಲಿ ಹೀಗೆ ಹೇಳುವ ಅನೇಕ ಜನರಿದ್ದಾರೆ ಮತ್ತು ಅವರು ಹಾಗೆ ಹೇಳೋದನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಅಮೆರಿಕದ ಮಾಜಿ ಖಜಾನೆ ಕಾರ್ಯದರ್ಶಿ ಲಾರೆನ್ಸ್ ಸಮ್ಮರ್ಸ್ ಹೇಳಿದ್ದಾರೆ. ಇಲ್ಲಿವರೆಗಾಗಿದ್ದು ಏನೂ ಅಲ್ಲ ಅಂತಾನೆ ಹೇಳಲಾಗ್ತಿದೆ. ಮಾರುಕಟ್ಟೆ ಮತ್ತಷ್ಟು ಕುಸಿಯತ್ತೆ. ಅಲ್ಲಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನ ನಿರುದ್ಯೋಗಿಗಳಾಗ್ತಾರೆ. ಪ್ರಸ್ತುತ ಐದು ಸಾವಿರ ಡಾಲರ್ಗಿಂತ ಹೆಚ್ಚಿರುವ ಅಲ್ಲಿನ ಜನರ ಆದಾಯ ಕಡಿಮೆಯಾಗತ್ತೆ. ಚೀನಾದ ಆರ್ಥಿಕತೆ ಅಮೆರಿಕ ಮತ್ತು ಪಶ್ಚಿಮ ದೇಶಗಳಿಗೆ ಅದರ ರಫ್ತಿನ ಮೇಲೆ ಅವಲಂಬಿತ ಆಗಿದೆ. ಅಮೆರಿಕದಲ್ಲಿ ಅಧಿಕಾರಕ್ಕೆ ಬಂದಿರುವಂತಹ ಅಧ್ಯಕ್ಷರು ತಮಗೆ ತಲೆಬಾಗೋದಿಲ್ಲ, ಹೆದರೋದಿಲ್ಲ, ಒತ್ತಡಕ್ಕೆ ಒಳಗಾಗೋದಿಲ್ಲ ಅನ್ನೋದನ್ನ ಚೀನಾ ಮೊದಲ ಬಾರಿಗೆ ಅರ್ಥಕೊಂಡಿರ್ಲೇಬೇಕು.
ಟ್ರಂಪ್ ತಮ್ಮ ಶಕ್ತಿಯನ್ನ ಪ್ರದರ್ಶಿಸೋಕೆ ಇಷ್ಟಪಡ್ತಾರೆ ಅಂತಾನೆ ಹೇಳಲಾಗತ್ತೆ. ಯಾರೂ ತನ್ನ ಮೇಲೆ ಪ್ರಾಬಲ್ಯ ಸಾಧಿಸದಂತೆ ರಕ್ಷಣೆಗಾಗಿನೂ ಅವರಿದನ್ನ ಮಾಡ್ತಾರೆ. ಯಾರಾದ್ರೂ ತಮ್ಮ ಮೇಲೆ ದಾಳಿ ಮಾಡೋಕೆ ಪ್ರಾರಂಭಿಸಿದ್ರೆ ಅವರು ಅದಕ್ಕಿಂತಲೂ ಹೆಚ್ಚಾಗಿ ಪ್ರತಿಕ್ರಿಯಿಸ್ತಾರೆ. ಟ್ರಂಪ್ ತಮ್ಮನ್ನ ಎಲ್ರಿಗಿಂತ ಬುದ್ಧಿವಂತ ಅಂತ ಭಾವಿಸ್ತಾರೆ. ಇಡೀ ಜಗತ್ತಿನಲ್ಲಿ ಅವರಿಗಿಂತ ಉತ್ತಮ ಸಂಧಾನಕಾರ ಅಥವಾ ಚೌಕಾಸಿ ಮಾಡೋರು ಮತ್ತೊಬ್ರಿಲ್ಲ ಅಂತಾನೆ ಹೇಳಲಾಗತ್ತೆ. ದುರದೃಷ್ಟಕರ ವಿಷಯ ಏನು ಅಂತಂದ್ರೆ ಅವರು ಯಾರ ಮಾತನ್ನು ಕೇಳೋದಿಲ್ಲ ಮತ್ತು ಅವರು ಯಾರ ಮಾತನ್ನ ಕೇಳ್ತಾರೋ ಆ ಜನ ಆ ಕ್ಷೇತ್ರದ ಪರಿಣಿತರಾಗಿರೋದಿಲ್ಲ. ಟ್ರಂಪ್ ಇಷ್ಟು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳುವಾಗ ಅವ್ರು ಯಾರ ಮಾತನ್ನ ಕೇಳ್ತಾರೆ? ಅವರು ಸ್ವಂತವಾಗಿ ನಿರ್ಧಾರವನ್ನ ತೆಗೆದುಕೊಳ್ತಾರಾ ಅಥವಾ ತಜ್ಞರ ತಂಡ ಇದೆಯಾ? ಟ್ರಂಪ್ ಅವರನ್ನ ಸ್ನೇಹಿತ ಅಂತ ಪರಿಗಣಿಸುವ ಮೂಲಕ ಪ್ರಧಾನಿ ಮೋದಿ ತಪ್ಪು ಮಾಡ್ತಿರುವ ಸಾಧ್ಯತೆ ಇದೆಯಾ? ಮಸ್ಕ್ ಕೂಡ ಟ್ರಂಪ್ಗೆ ತುಂಬಾ ಹತ್ತಿರದಲ್ಲಿದ್ದಂತೆ ಕಾಣ್ತಿದೆ. ಆದ್ರೆ ಎಲಾನ್ ಮಸ್ಕ್ ಟ್ರಂಪ್ ಅವರ ಸುಂಕ ನೀತಿಯನ್ನ ಟೀಕಿಸ್ತಾ ಇದ್ದಾರೆ. ಮಸ್ಕ್ ಅವರ ಸಹೋದರ ಸುಂಕ ನೀತಿಯನ್ನ ಟೀಕಿಸುವ ಪೋಸ್ಟ್ಗಳನ್ನ ಬರೀತಿದ್ದಾರೆ. ಅಮೆರಿಕ ಮತ್ತು ಯುರೋಪ್ ನಡುವಿನ ಸುಂಕ ಶೂನ್ಯವಾಗಿರಬೇಕು, ಇಲ್ಲದೇ ಇದ್ರೆ ನಷ್ಟಗಳು ಉಂಟಾಗತ್ತೆ ಅಂತ ಹೇಳ್ತಿದ್ದಾರೆ. ಎಲಾನ್ ಮಸ್ಕ್ ತಮ್ಮ ಅಭಿಪ್ರಾಯಗಳನ್ನ ಬಹಿರಂಗವಾಗಿಯೇ ಹೇಳ್ತಿದ್ದಾರೆ. ಅವರು ಟ್ರಂಪ್ ಅವರ ಕಟ್ಟ ಬೆಂಬಲಿಗರು. ಆದ್ರೆ ಈಗ ಅವರು ಅಂತಾರಾಷ್ಟ್ರೀಯ ಸಹಕಾರವೇ ಏಕೈಕ ಮಾರ್ಗ ಅಂತ ಹೇಳ್ತಿದ್ದಾರೆ. ಟ್ರಂಪ್ ಹೊಸದನ್ನ ಮಾಡಲಿದ್ದಾರೆ ಅಂತ ಟ್ರಂಪ್ ಬೆಂಬಲಿಗರು ವಿಶ್ವಾಸವನ್ನ ಹೊಂದಿದ್ದಾರೆ. ಉದಾರವಾದಕ್ಕೂ ಸಮಯ ಸಿಕ್ಕಿದೆ ಅಂತ ಅವರು ಭಾವಿಸ್ತಾರೆ. ಆದ್ರೆ ಇದು ಭಾರತೀಯರಾದ ನಮಗೆ ಯಾವ ವ್ಯತ್ಯಾಸವನ್ನ ಉಂಟು ಮಾಡುತ್ತೆ? ನೋಟ್ ಬ್ಯಾನ್ ಆಘಾತದ ಜೊತೆಗೆ ನವ ಭಾರತವನ್ನ ಸೃಷ್ಟಿ ಮಾಡುವ ಆಟ ಆಡ್ಲಾಗ್ತಿರೋದನ್ನ ನಾವು ನೋಡಿದೀವಿ. ಟ್ರಂಪ್ ನಿರ್ಧಾರಗಳ ವಿರುದ್ಧ ಜನ ಬೀದಿಗಿಳಿದು ಹೋರಾಟ ನಡೆಸ್ತಿದ್ದಾರೆ. ಭಾರತ ಮಾತ್ರ ಸುಮ್ಮನಿದೆ. ಆದ್ರೆ ಈ ಮೌನಕ್ಕೆ ಭಾರತ ತೆರಬೇಕಾದ ಬೆಲೆ ಎಷ್ಟು? ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.